ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇದೇನು ಸರಣಿ ಉಪನ್ಯಾಸ ಮಾಲೆ ಕಾರ್ಯಕ್ರಮ ಇವತ್ತಿಗೆ 7 ದಿವಸ ಸಂಪೂರ್ಣಗೊಂಡಿತು. ಇವತ್ತಿನ ವಿಷಯ ನಾನೇಕೆ ಬೌದ್ಧನಾದೆ ಎಂಬ ಟಾಪಿಕ್ನಲ್ಲಿ ಮಾನ್ಯ ರಮೇಶ್ ಮಾಡಲ್ಕರ್ ಸರ್ ಅವರು ಭಾಳ ಪ್ರಬುದ್ಧತೆಯಿಂದ ಐತಿಹಾಸಿಕ ಎಲ್ಲ ಕುರುಹುಗಳನ್ನು ಎತ್ತಿ ಹೇಳೋದ್ರ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಅದನ್ನು ಬೆಳಕು ಚೆಲ್ಲಿದ್ದಾರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಕಾರಣಕ್ಕಾಗಿ ಮತ್ತು ಯಾವ ವಿಷಯಕ್ಕಾಗಿ ಬುದ್ಧ ಧರ್ಮವನ್ನು, ಬುದ್ಧ ಧರ್ಮ ಅಲ್ಲ, ಬುದ್ಧ ಧಮ್ಮವನ್ನು ಸ್ವೀಕಾರ ಮಾಡೋದು ಅನ್ನೋದನ್ನು ಸವಿಸ್ತರವಾಗಿ ಎಳೆ ಎಳೆಯಾಗಿ ಬಿಚ್ಚಿ ಬಿಚ್ಚಿ ಸತತವಾಗಿ 1.5 ತಾಸು ಹೇಳಿದ್ದಾರೆ. ಅವರಿಗೆ ಕೂಡ ನಮ್ಮ ಎಲ್ಲ ಸಮಸ್ತ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಂಘದ ಮಹಾನಗರ ಪಾಲಿಕೆ ಅಧ್ಯಕ್ಷರು ಮತ್ತು ನಮ್ಮ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು, ಯುವ ನಾಯಕರಾದ ರಾಜು ಕಟ್ಟಿಮನಿಯವರು ಏನಪ್ಪ ಅಂದ್ರೆ ವಹಿಸಿದರು. ಅದೇ ರೀತಿಯಾಗಿ ನಮ್ಮ ಸಂಘದ ಎಲ್ಲ ಹಿರಿಯ ಪದಾಧಿಕಾರಿಗಳು, ನಮ್ಮ ಲಕ್ಷ್ಮೀ ಕೋರೆ ಮೇಡಮ್ ಅವರು, ಆಮೇಲೆ ಸುನೀತಾ ಕೊಂಬಿನ್ ಮೇಡಮ್ ಅವರು ಮತ್ತು ಸುನೀತಾ ಮಾಳ್ಗೆ ಅವರು, ಆಮೇಲೆ ನಮ್ಮ ರವಿ ಹಾದಿಮನಿಯವರು ಮತ್ತು ರಾಜೇಶ್ ಖನ್ನಾ ಗಾಯಕ್ವಾಡ್ ಅವರು ಹಾಗೂ ನಮ್ಮೆಲ್ಲ ಪದಾಧಿಕಾರಿಗಳು ಮಧ್ಯೆ ಈ ವಿಷಯ ಮಂಡನೆ ಮಾಡಿ ಪ್ರಬುದ್ಧತೆಯನ್ನು ಸಾರದತ್ತ ಅದು ಅವರಿಗೂ ಕೂಡ ಇನ್ನೊಮ್ಮೆ ಅವರಿಗೂ ಕೂಡ ಈ ಘನ ಉಪಸ್ಥಿತಿಯನ್ನು ವಹಿಸಿದಂಥ ಎಲ್ಲ ಪದಾಧಿಕಾರಿಗಳು ಧನ್ಯವಾದ ಅರ್ಪಿಸುತ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘದ ಪದಾಧಿಕಾರಿಗಳು, 84 ಇಲಾಖೆಯ ಎಲ್ಲ ನೌಕರ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮತ್ತು ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಪ್ರಚಾರ ಪ್ರಸಾರ ಮಾಡಬೇಕು. ಟ್ವಿಟರ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಈ ಸಂಘದ ವಿಚಾರಧಾರೆಯನ್ನು ಮತ್ತು ನಾವು ಹಾಕೊಂಡಂಥ 134ನೇ ಜಯಂತಿಯ ನಿಮಿತ್ತ ಈ ಎಲ್ಲ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರು ಮೌತ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಹಾಗೂ ಪತ್ರಿಕಾ ಮಾಧ್ಯಮ ಹಾಗೂ TV ಮಾಧ್ಯಮ ಎಲ್ಲರೂ ಪ್ರಚಾರ ಪ್ರಸಾರ ಮಾಡಲಿ. ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಈ ಬಾಬಾ ಸಾಹೇಬರ ಸಿದ್ಧಾಂತವನ್ನು ಸಾರಿ ಸಾರಿ ಹೇಳೋದ್ರ ಮುಖಾಂತರ 9 ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಭಾಗವಹಿಸಬೇಕು, ತಾವೆಲ್ಲರೂ ಬರಬೇಕು, ತಾವೆಲ್ಲರೂ ಉಪಸ್ಥಿತರಿರಬೇಕಂತ ನಾನು ಒಬ್ಬ ರಾಜ್ಯಾಧ್ಯಕ್ಷನಾಗಿ, ಜಿಲ್ಲಾಧ್ಯಕ್ಷನಾಗಿ ಮನವಿ ಮಾಡ್ತೀನಿ. ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳ ಪರವಾಗಿ, ಎಲ್ಲ ಸಂಘದ ಸದಸ್ಯರ ಪರವಾಗಿ ಕೂಡ ಸಮಸ್ತ ನಾಡಿನ ಜನತೆಗೆ ಮನವಿ ಮಾಡ್ತೀನಿ. ಹಾಗೂ ಇವತ್ತಿನ ದಿನ ಸಾಮಾಜಿಕ ಪರಿವರ್ತನಾ ಹೋರಾಟಗಾರ, ಚಳವಳಿಗಾರ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರ ಜಯಂತಿ ನಿಮಿತ್ತ ಸಮಸ್ತ ನಾಡಿನ ಜನತೆಗೆ, ಸಮಸ್ತ ದೇಶದ ಜನತೆಗೆ ಹಾರ್ದಿಕ ಶುಭಾಶಯವನ್ನು ಕೋರಿ ನನ್ನ ಮಾತ ಇಲ್ಲಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ. ನಾನು.